Hello guys, welcome back to my YouTube channel. Guys, ಇವತ್ತಿನ ವಿಡಿಯೋದಲ್ಲಿ ತುಂಬಾ ಸಿಂಪಲ್ ಆಗಿ ಆ್ಯಂಡ್ ಟೇಸ್ಟಿಯಾಗಿ ಆ್ಯಂಡ್ ಡಿಫ್ರೆಂಟ್ ಆಗಿ ಇವತ್ತಿನ ವಿಡಿಯೋದಲ್ಲಿ ಆಲೂ ಚಕ್ಲಿಯನ್ನು ಮಾಡ್ತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿದೆ ಹೇಳೋ ಹಾಗೇನೆ ಆ್ಯಂಡ್ ಡಿಫ್ರೆಂಟ್ ಆಗಿ ಕೂಡ ಇದೆ. ಸೊ ಮಾಡೋದು ಕೂಡ ತುಂಬಾನೇ ಸಿಂಪಲ್ ಆಗಿದೆ. ಈ ರೀತಿ ಮಾಡ್ಕೊಂಡ್ರೆ ಸೊ ಎಲ್ರಿಗೂ ಇಷ್ಟ ಆಗುತ್ತೆ ಆ್ಯಂಡ್ ಫಟಾಫಟ ಅಂತ ಹೇಳಿ ಬೇಗನೆ ಮಾಡ್ಕೊಳ್ಬಹುದು. ಹೊಸ ವಿಧಾನದಲ್ಲಿ ಟ್ರೈ ಮಾಡಿರೋದು. ಬನ್ನಿ ಹೊಸದಾಗಿ ಹೇಗೆ ಅಂತ ಹೇಳಿ ನೋಡ್ಕೊಂಬರೋಣ. ಸೊ ಗೈಸ್, ವಿಡಿಯೋನ ಶುರು ಮಾಡೋಕ್ಕೂ ಮುಂಚೆ ನೀವೇನು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಪ್ಲೀಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಫಸ್ಟಿಗೆ ನೀವಿಲ್ಲಿ ಬೇಯಿಸಿರುವಂತಹ ಎರಡು ಆಲೂಗೆಡ್ಡೆನ ತೆಗೆದುಕೊಳ್ಬೇಕು. ಸೊ ಮೆಷರ್ಮೆಂಟ್ ಪ್ರಕಾರ ಮಾಡ್ಕೊಳ್ತಾ ಹೋಗಿ, ಟೇಸ್ಟ್ ಅಂತೂ ಅಲ್ಟಿಮೇಟ್ ಆಗಿ ಬರುತ್ತೆ. ಸೊ ಇಲ್ಲಿ ನಾನು ಒಂದು ಎರಡು ಆಲೂಗೆಡ್ಡೆಯನ್ನ ಈ ರೀತಿ ಸಣ್ಣದಾಗಿ ಪೀಸಸ್ ಅನ್ನ ಮಾಡಿಕೊಂಡು ಬೇಯಿಸ್ಕೊಂಡು ಪೀಸಸ್ ಅನ್ನ ಮಾಡಿಕೊಂಡು ಸ್ವಲ್ಪ ನೀರನ್ನ ಹಾಕೊಂಡು ಮಿಕ್ಸಿ ಜಾರಲ್ಲಿ ನಾನು ಇದನ್ನ ರುಬ್ಕೊಳ್ತಾ ಇದ್ದೀನಿ. ಸೊ ರುಬ್ಬುವಾಗ ಇದು ಫೈನ್ ಪೇಸ್ಟ್ ಆಗಬೇಕು, ಒಂದ್ ರೀತಿ ನೀಟಾಗಿ ಬ್ಲೆಂಡ್ ಆಗಿ ಸ್ಮೂತ್ ಪೇಸ್ಟ್ ಆಗುತ್ತೆ ನೋಡಿ. ಸೊ ಅಲ್ಲಿವರೆಗೂ ನೀವು ಇದನ್ನ ಬ್ಲೆಂಡ್ ಮಾಡ್ಕೋಬೇಕು. ಸೊ ನೆಕ್ಸ್ಟ್ ನಿಮಗೆ ಇದು ಮಿಕ್ಸಿ ಮಾಡ್ಕೊಂಡ್ಮೇಲೆ ನಿಮಗೆ ತೋರಿಸ್ತೀನಿ ನೋಡಿ ಹೇಗೆ ಬರುತ್ತೆ ಅಂತ ಹೇಳಿ. ನೋಡಿ, ಈ ಒಂದು ಕನ್ಸಿಸ್ಟೆನ್ಸಿಯಲ್ಲಿ ನೀವು ಪೇಸ್ಟನ್ನು ರೆಡಿ ಮಾಡ್ಕೋಬೇಕು. ಇವಾಗ ನಮಗೆ ಪೊಟ್ಯಾಟೊ ಪೇಸ್ಟ್ ರೆಡಿ ಆಗಿದೆ. ಸೊ ನೆಕ್ಸ್ಟ್ ನಾವು ಒಂದು ಬೌಲನ್ನು ತೆಗೆದುಕೊಳ್ಳೋಣ. ಬೌಲನ್ನು ತೆಗೆದುಕೊಂಡು ಅಕ್ಕಿ ಹಿಟ್ಟನ್ನು ಹಾಕೊಳ್ತಾ ಇದ್ದೀನಿ. ಎರಡು ಕಪ್ಪಷ್ಟು ಅಕ್ಕಿ ಹಿಟ್ಟು, ಸ್ವಲ್ಪ ಅಂತ ಹೇಳಿದ್ರೆ ಒಂದು ಕಪ್ಪಷ್ಟು ನಾನಿಲ್ಲಿ ಕಡಲೆ ಹಿಟ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಕಾಲು ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿ, ಹಾಫ್ ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡರ್, ಅಚ್ಚ ಖಾರದ ಪುಡಿಯನ್ನು ಸೇರಿಸ್ಕೊಂಡಿದ್ದೀನಿ. ಒನ್ ಟೇಬಲ್ ಸ್ಪೂನಷ್ಟು ಜೀರಿಗೆ. ಸೊ ಇಷ್ಟನ್ನು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಳ್ಳಿ. ಸೊ ನೆಕ್ಸ್ಟ್ ಏನು ಮಾಡೋಣ, ನೀಟಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಂಡ್ಬಿಡೋಣ. ಸೊ ಆಸ್ ಯೂಶುವಲ್ ನೀವು ಇನ್ಸ್ಟೆಂಟ್ ಆಗಿ ಚಕ್ಲಿಯನ್ನು ಕೂಡ ನಾನು ವಿಡಿಯೋದಲ್ಲಿ ಹಾಕಿದ್ದೀನಿ. ಸೊ ನನ್ನ ಚಾನಲಲ್ಲಿ ಇದೆ, ಆ ವಿಡಿಯೋವನ್ನು ಕೂಡ ನೀವು ಚೆಕ್ ಮಾಡಿ. ಸೊ ಇವಾಗ ನಾವು ಡಿಫ್ರೆಂಟ್ ಆಗಿ ಹೇಳಿರೋದ್ರಿಂದ ಆಲೂ ಚಕ್ಲಿಯನ್ನು ಮಾಡ್ತಾ ಇರೋದು. ಸ್ವಲ್ಪ ನೀವು ಇದಕ್ಕೆ ಬಟರನ್ನು ಸೇರಿಸ್ಕೊಳ್ಳು, ನೀಟಾಗಿ ಈ ರೀತಿ ಬಟರನ್ನು ನೀಟಾಗಿ ಪುಡಿಯನ್ನು ಮಾಡಿಕೊಂಡು ಒಂದ್ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಎಲ್ಲವೂ ಮಿಕ್ಸ್ ಆಗಿದೆ ಅಂತ ಹೇಳಿದ ಮೇಲೆ ನೀವೇನು ರೆಡಿ ಮಾಡ್ಕೊಂಡಿರ್ತೀರ ಆಲೂ ಪೇಸ್ಟನ್ನು ಈ ರೀತಿ ತೆಗೆದುಕೊಂಡು ಅದರೊಳಗಡೆ ಮಿಕ್ಸ್ ಮಾಡ್ಕೊಂಬಿಡಿ. ಸೊ ಫಸ್ಟು ನೀವು ಪೇಸ್ಟನ್ನು ಹಾಕಿ ಒಂದ್ಸಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಫಸ್ಟೇ ನೀವು ನೀರನ್ನು ಹಾಕೊಂಡ್ಬಿಟ್ರೆ ಫುಲ್ ತೆಳುವಾಗ್ಬಿಡುತ್ತೆ. ಸೊ ಹಾಗಾಗಿ ನೀಟಾಗಿ ಒಂದ್ಸಲ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಕಿವುಚ್ತೀವಿ ನೋಡಿ, ಆ ರೀತಿ ಕಿವುಚೋ ರೀತಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀವು ನೀರನ್ನು ಆ್ಯಡ್ ಮಾಡ್ಕೊಳ್ತಾ ಹೋಗಬೇಕು. ಆ್ಯಂಡ್ ಪೊಟೊಟೊವನ್ನು ನೀವು ಮಿಕ್ಸಿಯನ್ನು ಮಾಡ್ಕೊಳ್ಳುವಾಗಲೂ ಸಹ ತುಂಬ ನೀರನ್ನು ಹಾಕೊಳ್ಳೋಕೆ ಹೋಗಬೇಡಿ. ಸೊ ಅದು ತುಂಬ ನೀರು ಹಾಕಿದ್ರು ಕೂಡ ಅಷ್ಟು ನೀಟಾಗಿ ಬ್ಲೆಂಡ್ ಆಗಲ್ಲ. ಸೊ ಹಾಗಾಗಿ ಸ್ವಲ್ಪ ಗಟ್ಟಿಯಾಗಿಯೇ ಇರಲಿ ಪೇಸ್ಟು. ನಾವು ಹಿಟ್ಟಲ್ಲಿ ಸೇರಿಸ್ಕೊಂಡು ನೋಡಿಕೊಂಡು ನೀರನ್ನು ಹಂತ ಹಂತವಾಗಿ ಸೇರಿಸ್ಕೊಂಡು ಹಿಟ್ಟನ್ನು ರೆಡಿ ಮಾಡ್ಕೊಳ್ಬೇಕು. ಸೊ ನೋಡಿ, ಒಂದು ಚಪಾತಿ ಹಿಟ್ಟಿನ ಹದಕ್ಕೆ ನೀವು ನೀಟಾಗಿ ಇದನ್ನು ಚೆನ್ನಾಗಿ ಕಲಿಸ್ಕೊಬೇಕು ನೋಡಿ. ಇವಾಗ ನಮ್ಮ ಚಕ್ಲಿ ಹಿಟ್ಟು ಇವಾಗ ರೆಡಿಯಾಗಿದೆ. ಸೊ ನೆಕ್ಸ್ಟ್ ಏನು ಮಾಡೋಣ, ಬೇಕಾಗಿರುವಂತಹ ಶೇಪ್ ಅಂತ ಹೇಳಿದರೆ ನಿಮಗೆ ಯಾವ ಒಂದು ಆಕಾರ ಬೇಕು ಆ ಒಂದು ಆಕಾರದಲ್ಲಿ ಮೋಲ್ಡನ್ನು ತೆಗೆದುಕೊಳ್ಳಿ. ಸೊ ನಾನು ಸ್ಟಾರ್ ಆಗಿರುವಂತ ತೆಗೆದುಕೊಂಡು, ನೀವು ಇದನ್ನ ಬೇಕಿದ್ರೆ ಖಾರ ಶಾವಿಗೆ ಮಾಡ್ಕೊಳ್ತೀವಿ ನೋಡಿ. ಸೊ ಆ ಒಂದು ಬಿಲ್ಲೆಯನ್ನು ಸಹ ನೀವು ಬಳಸ್ಕೊಳ್ಬಹುದು. ಸೊ ನಾನು ಹೇಳ್ದಿರೋ ಹಾಗೆ ಚಕ್ಲಿ ಆಗಿರೋದ್ರಿಂದ ಒಂದು ಸ್ಟಾರ್ ಮೋಲ್ಡನ್ನು ತೆಗೆದುಕೊಂಡಿದ್ದೀನಿ.
ಸೊ ಅದನ್ನ ಫಿಕ್ಸ್ ಮಾಡಿಕೊಂಡು ಸುತ್ತಲೂ ಎಣ್ಣೆಯನ್ನು ಹಾಕೊಂಡ್ಬಿಡೋಣ. ಹಿಟ್ಟು ಸ್ವಲ್ಪ ಜಾರಬೇಕು, ಅಲ್ಲಲ್ಲೇ ಅಂಟ್ಕೋಬಾರ್ದು ಅಂತ ಹೇಳಿ ಸೈಡಿಗೆ ಎಣ್ಣೆಯನ್ನ ಸೇರಿಸ್ಕೊಂಡು ಒಂದು ಒಂದು ಸೈಜ್ ನಿಮ್ಗೆ ಗೊತ್ತಾಗುತ್ತೆ, ಒಂದು ಸ್ವಲ್ಪ ಬಾಲಷ್ಟು ನೀವು ಹಿಟ್ಟನ್ನ ತೆಗೆದುಕೊಂಡು ಅದನ್ನ ನೀವು ಈ ರೀತಿ ಸಿಲಿಂಡರಲ್ಲಿ ಏನು ಸಿಲಿಂಡರ್ ಶೇಪ್ ಬರುತ್ತೆ ಆ ಒಂದು ಶೇಪಲ್ಲಿ ನೀವು ರೆಡಿ ಮಾಡಿಕೊಂಡು ರೋಲ್ ತರ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ಅದನ್ನ ನೀವು ಈ ಒಂದು ಹಿಟ್ಟನ್ನ ಚಕ್ಲಿ ಒರಳು ಏನಿರುತ್ತೆ ಅದ್ರೊಳಗಡೆ ಹಾಕಿ ಕ್ಲೋಸ್ ಮಾಡಿಕೊಂಡು ಡೈರೆಕ್ಟ್ ನೀವು ಎಣ್ಣೆಯನ್ನ ಬಿಸಿ ಮಾಡಿಕೊಂಡು ಡೈರೆಕ್ಟ್ ಆಗಿ ನೀವು ಎಣ್ಣೆಯಲ್ಲಿ ಹಾಕೊಳ್ತಾ ಹೋಗಿ. ಸೊ ಇದನ್ನ ನೀವು ತಟ್ಟೆಯಲ್ಲಿ ಒತ್ತಿ ಇಟ್ಕೊಂಡು ಮತ್ತೆ ಹಾಕ್ಬೇಕು ಅನ್ನೋ ಅವಶ್ಯಕತೆ ಇಲ್ಲ. ರ್ಯಾಂಡಮ್ ಆಗಿ ನೀವು ಇದನ್ನ ಬಿಟ್ಬಿಡಿ, ಶೇಪ್ ಏನು ಅವಶ್ಯಕತೆನೇ ಇಲ್ಲ. ಸೊ ನೀಟಾಗಿ ಇದನ್ನ ಎಣ್ಣೆಯಲ್ಲೇ ಬಿಟ್ಟು, ಇನ್ ಕೇಸ್ ಏನಾದರೂ ರೌಂಡ್ ರೌಂಡ್ ಆಗಿ ನಿಮಗೆ ಶೇಪ್ ಬೇಕು ಅಂತ ಹೇಳಿದ್ರೆ ಚಿಕ್ಕ ಚಿಕ್ಕದಾಗಿ ಮಾಡ್ಕೊಂಡು ಮಾಡ್ಕೊಂಡು ನೀವು ಎಣ್ಣೆಯಲ್ಲಿ ಹಾಕೊಳ್ಬಹುದು. ಸೊ ನಾನು ಡೈರೆಕ್ಟಾಗಿ ಎಣ್ಣೆಯಲ್ಲಿ ಹಾಕ್ತಾ ಇದ್ದೀನಿ. ಸೊ ನನಗೇನು ಯಾವುದೇ ಶೇಪ್ ಬೇಡ ಅಂತ ಹೇಳಿ, ಯಾಕೆಂತ ಹೇಳಿದ್ರೆ ಫೈನಲಿ ನಾವು ಲಾಸ್ಟಿಗೆ ಇದನ್ನ ಮುರ್ಕೊಳ್ಬಹುದು, ಮುರಿದು ಪುಡಿ ಪುಡಿಯಾಗಿ ಮಾಡಿಟ್ಕೊಳ್ಬಹುದು ಅಂತ ಹೇಳಿ. ಸೊ ನೀವು ಬಿಟ್ಟ ಮೇಲೆ ತಕ್ಷಣಕ್ಕೆ ನೀವು ಈ ರೀತಿ ತಿರುವಾಕೊಳ್ಬಾರ್ದು. ಒಂದು ನಿಮಿಷ ನೀವು ಇದನ್ನ ಆದಷ್ಟು ಲೋ ಫ್ಲೇಮಲ್ಲಿ ಬಿಟ್ಟು ನೆಕ್ಸ್ಟ್ ನೀವು ಇದನ್ನ ಈ ರೀತಿ ಫ್ಲಿಪ್ ಮಾಡ್ಕೋಬೇಕು. ನೆಕ್ಸ್ಟ್ ನೋಡಿ, ಇವಾಗ ಮೀಡಿಯಂ ಫ್ಲೇಮ್ ಹಾಕೊಂಡ್ಬಿಡಿ. ಫಸ್ಟ್ ಲೋ ಫ್ಲೇಮಲ್ಲಿ ಆಗಿ, ಸೊ ನೆಕ್ಸ್ಟ್ ನಾವು ಇದನ್ನ ತಿರುವಾಕೊಂಡ್ಮೇಲೆ ಮೀಡಿಯಂ ಫ್ಲೇಮಲ್ಲಿ ಎರಡೂ ಸೈಡಲ್ಲಿ ನೀವು ಮಂದ ಉರಿಯಲ್ಲಿನೇ ಬೇಯಿಸ್ಕೊಳ್ಬೇಕು. ತುಂಬ ನಾವು ಉರಿಯನ್ನ ಇಟ್ಟಾಗ ಏನಾಗ್ಬಿಡುತ್ತೆ, ಸೀದೋಗ್ಬಿಡುತ್ತೆ. ಸೊ ಹಾಗಾಗಿ ಮಂದ ಉರಿಯಲ್ಲಿ ಬೇಯಿಸ್ಕೊಳ್ಳಿ. ಸೊ ಇವಾಗ ರೆಡಿ ಆಗಿದೆ ನೋಡಿ. ಡಿಫ್ರೆಂಟ್ ಆಗಿ ಆ್ಯಂಡ್ ಟೇಸ್ಟಿಯಾಗಿರುವಂತಹ ಆಲೂ ಚಕ್ಲಿ ರೆಡಿ ಆಗಿದೆ. ಸೊ ಮನೇಲಿ ನೀವು ಕೂಡ ಟ್ರೈ ಮಾಡಿ, ಟೇಸ್ಟ್ ಹೇಗೆ ಬಂತು ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ. ಮುಂದಿನ ಒಂದು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.